ಅಬ್ಬಾ ಅಬ್ಬಾ ಅಬ್ಬಾ, ಏನು ಮಧು ಇದು, ಭೂಕಂಪ ಆದಂಗೆ ಆಗೋಗಿದೆಯಲ್ಲ ಇದು. ರಸ್ತೆ, ಕಾಫಿ ತೋಟ ಎಲ್ಲ ಪೂರ್ತಿ ಬಂದು ಕೆರೆಯಿಂದ ಕೆಳಗಡೆ ಕೊಚ್ಕೊಂಡು ಹೋಗಿದೆಯಲ್ಲ, ಏನು ಕತೆ ಇದು? ಹಿಂಗಾಗಿ ಹೋಗಿ ಎತ್ತಿನಹೊಳೆ ಯೋಜನೆ ನಿಜವಾಗ್ಲೂ ಸಕಲೇಶಪುರ ತಾಲೂಕಿಗೆ ಶಾಪ ಆಗಿ ಹೋಗಿದೆ ಮಾತ್ರ ನಿಜವಾಗ್ಲೂ. ಇದು ಸಕಲೇಶಪುರ ತಾಲೂಕಿನ ಹೆಬ್ಸಾಲೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹಾರ್ಲೆ ಮತ್ತು ನಡಳ್ಳಿ ನಡುವಿನ ರಸ್ತೆ ಇದು. ಇದು ಕಾಡ್ಮನೆ ಮತ್ತು ಮಲ್ಲೆಗದ್ದೆ ಇವೆಲ್ಲ ಕಡೆ ಸಂಪರ್ಕ ಕಲ್ಪಿಸ್ತಕ್ಕಂತಹ ಮುಖ್ಯವಾದ ರಸ್ತೆ ಇದು. ಸುಮಾರು ಈ ರಸ್ತೆ ಕಡಿಮೆ ಅಂತಂದ್ರೂ ಐವತ್ತರಿಂದ ಒಂದು ಎಂಬತ್ತು ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸ್ತಕ್ಕಂಥ ರಸ್ತೆ ಇದು. ಈ ರಸ್ತೆ ನಿನ್ನೆ ರಾತ್ರಿ ಸುರಿದ ಭಾರೀ ಮಳೆಯಿಂದಾಗಿ ಸಂಪೂರ್ಣವಾಗಿ ಕುಸಿದು ಹೋಗಿದೆ. ನೋಡ್ತಾ ಇರ್ಬೋದು ನೋಡಿ ಇಲ್ಲಿ ಇತ್ತೀಚೆಗೆ ಶಿರೂರಿನಲ್ಲಿ ಏನು ಗುಡ್ಡ ಕುಸಿತ ಉಂಟಾಯಿತು, ಅದಕ್ಕೆ ಎರಡರಷ್ಟು ಭೂಕುಸಿತ ಇಲ್ಲಾಗಿದೆ. ನೀವು ನೋಡ್ತಾ ಇರ್ಬೋದು, ಇಡೀ ಒಂದು ಕೆರೆ ಸಂಪೂರ್ಣವಾಗಿ ಮುಚ್ಚೋಗಿದೆ. ಈ ಕೆರೆ ಇಲ್ಲಿ ಅಷ್ಟು ಪ್ರಮಾಣದ ಮಣ್ಣು ಬಂದು ಈ ಕೆರೆಗೆ ಕೂತ್ಕೊಂಡಿದೆ. ಕಾಫಿ ಗಿಡಗಳು ನೋಡಿ ಇಲ್ಲಿ ಆಲ್ಮೋಸ್ಟ್ ಸುಮಾರು ಒಂದು ಎಕರೆಗಿಂತ ಹೆಚ್ಚು ಪ್ರದೇಶದ ಕಾಫಿ ಏನಿತ್ತು, ಒಂದು ಎಕರೆ ಪ್ರದೇಶದಲ್ಲಿ ಕಾಫಿ ಗಿಡಗಳೆಲ್ಲ ಬಂದು ಕೆರೆ ಒಳಗಡೆ ಕೂತ್ಕೊಂಡಿದೆ. ಭಾರಿ ಪ್ರಮಾಣದ ಮರಗಳು, ಇಡೀ ಆಲ್ಮೋಸ್ಟ್ ಒಂದು ಎಕರೆಗಿಂತ ಜಾಸ್ತಿ ಪ್ರಮಾಣದ ಕಾಫಿ ತೋಟ. ಆ ರಸ್ತೆ ಕೂಡ ಕೆಳಗಡೆ ಬಂದಿದೆ ನೋಡಿ, ರಸ್ತೆ ಸ್ಲ್ಯಾಬ್ಗಳೆಲ್ಲ ಕಾಣ್ತಾ ಇದೆ ನಿಮಗೆ ಅಲ್ಲಿ. ಇದು ಎಂಥ ಒಂದು ಎತ್ತಿನಹೊಳೆಯ ಅವೈಜ್ಞಾನಿಕ ಕಾಮಗಾರಿಯ ಪರಿಣಾಮನೇ ಇವತ್ತು ಮಲೆನಾಡಲ್ಲಿ ಈ ರೀತಿಯಾದಂಥ ಗುಡ್ಡ ಕುಸಿತ ಅವಾಂತರಗಳು ನೀವು ನೋಡ್ತಾ ಇರ್ಬೋದು. ಇದು ಈ ಹಿಂದೆ ಇಲ್ಲೇ ಸ್ಥಳೀಯರು ಹೇಳೋ ಹಾಗೆ ಇನ್ನೂರೈವತ್ತು ಮುನ್ನೂರು ಇಂಚು ಮಳೆ ಬಿದ್ದಂಥ ಸಂದರ್ಭಗಳಲ್ಲೂ ಕೂಡ ಇಲ್ಲಿ ಯಾವುದೇ ರೀತಿಯಾದಂಥ ಒಂದು ಲ್ಯಾಂಡ್ ಸ್ಲೈಡಿಂಗ್ ಈ ಥರ ಆಗಿರಲಿಲ್ಲ. ಅತಿವೃಷ್ಟಿಯಿಂದ ಆಗಿರ್ತಕ್ಕಂಥದ್ದಲ್ಲ ಇದು. ಎತ್ತಿನಹೊಳೆ ಯೋಜನೆಯ ಎಂಜಿನಿಯರ್ಗಳ ಅವೈಜ್ಞಾನಿಕ ಕಾಮಗಾರಿಯ ಪರಿಣಾಮವಾಗಿ ಈ ರೀತಿಯಾದಂಥ ಭೂಕುಸಿತ ಇಲ್ಲಾಗಿದೆ. ನೋಡಿ ಇಲ್ಲಿ ಸದ್ಯ ಈ ರಸ್ತೆನಲ್ಲಿ ಯಾರೂ ಕೂಡ ಆ ಸಂದರ್ಭದಲ್ಲಿ ಹೋಗ್ತಾ ಇರಲಿಲ್ಲ. ಹೋಗ್ತಾ ಇದ್ದಿದ್ರೆ ಅವರು ಸಿಗ್ತಲೂ ಇರಲಿಲ್ವೇನೋ ಆ ಪ್ರಮಾಣದಲ್ಲಿ ಇವತ್ತು ಇಲ್ಲಿ ಭೂಮಿ ಕುಸಿದೆ. ನೋಡಿ ಇಲ್ಲಿ ಎಂಥ ಮರಗಳು, ಇಡೀ ಕಾಫಿ ತೋಟ ಬಂದು ಕೆರೆ ಒಳಗಡೆ ಕೂತ್ಕೊಂಡಿದೆ ನೋಡಿ ಇಲ್ಲಿ. ಕೆರೆ ಅಷ್ಟೇ ಅಲ್ಲ, ಇಲ್ಲಿ ಮತ್ತೆ ಕೆರೆ ಒಡೆದು ಕೆರೆಗೆ ಬಂದು ನೀರು ತುಂಬಿಕೊಂಡು ಕೆರೆ ಒಡೆದು ಕೆರೆಯಿಂದ ಮತ್ತೆ ಇಲ್ಲೊಂದು ಈ ಅಡ್ಡ ಈ ಕಡೆಯಿಂದ ಆ ಕಡೆ ಹೋಗ್ತಕ್ಕಂಥ ಒಂದು ದಾರಿ ಏನಿದು, ಇದು ಕೂಡ ತುಂಡಾಗಿದೆ ನೋಡಿ ಇಲ್ಲಿ. ತುಂಡಾಗಿ ಕೆಳಗಡೆ ಅಡಿಕೆ ಕಾಫಿ ತೋಟಕ್ಕೆ ಭಾರಿ ಪ್ರಮಾಣದ ಮಣ್ಣು ಬಂದು ಕೂತ್ಕೊಂಡಿದೆ. ತಗ್ಗು ಪ್ರದೇಶದಲ್ಲಿ ಇರ್ತಕ್ಕಂಥ ತೋಟಗಳು ಕೂಡ ಸಂಪೂರ್ಣವಾಗಿ ಹಾನಿಯಾಗಿದ್ದಾವೆ. ಅಡಿಕೆ ತೋಟದಲ್ಲಿ ಆಲ್ಮೋಸ್ಟ್ ನಾಲ್ಕರಿಂದ ಐದು ಅಡಿ ಎತ್ತರದ ಮಣ್ಣು ಬಂದು ಕೂತ್ಕೊಂಡಿದೆ. ಇವರು ತೋಟದಿಂದ ಈ ಕಡೆಯಿಂದ ಆ ಕಡೆ ಹೋಗೋದಕ್ಕೆ ಸಂಪರ್ಕನೇ ಇಲ್ಲೂ ಕೂಡ ಕಡಿತ ಆಗಿದೆ. ಹಾರ್ಲೆ ಎಸ್ಟೇಟಿನ ತೋಟ ಇದು.
ನೋಡಿ, ಮಣ್ಣು ಇನ್ನೂ ಬಂದು ಕುಸಿತಲೇ ಇದೆ ಮಣ್ಣು. ನೋಡಿ, ಅಲ್ಲಿ ಇನ್ನೂ ಮಣ್ಣು ಕುಸಿತಲೇ ಇದೆ ಅಲ್ಲಿ. ಅದು ನಾವು ನೋಡ್ತಾ ಇರ್ತಕ್ಕಂಥ ಪ್ರದೇಶ ರಸ್ತೆ ಇದು. ರಸ್ತೆ ಸ್ಲ್ಯಾಬ್ಗಳು ಕೆಳಗಡೆ ಬಿದ್ದಿದ್ದಾವೆ ನೋಡಿ. ಇಲ್ಲಿ ಕಾಂಕ್ರೀಟ್ ರಸ್ತೆ ಸ್ಲ್ಯಾಬ್ ಬಿದ್ದೋಗಿದೆ ಕೆಳಗಡೆ. ಕಳೆದ ಒಂದು ತಿಂಗಳಿಂದ ಧಾರಾಕಾರವಾಗಿ ಇಲ್ಲಿ ಮಳೆ ಸುರಿತಲೇ ಇದೆ. ಇನ್ನೂ ಏನೇನು ಅವಾಂತರಗಳಾಗುತ್ತೋ ಗೊತ್ತಿಲ್ಲ. ನೋಡಿ ಅಲ್ಲಿ ನಾವಿಲ್ಲಿ ನಿಂತ್ಕೊಂಡು ಕವರೇಜ್ ಮಾಡೋದೇ ಕಷ್ಟ ಆಗ್ಬಿಟ್ಟಿದೆ. ಯಾಕೆ ಅಂತಂದರೆ ಯಾವಾಗ ಅದು ಕೂಡ ಮೈ ಮೇಲೆ ಬಂದ್ಬಿಡ್ತದೋ ಅಂತ ಭಯ ಆಗ್ತದೆ ಇಲ್ಲಿ. ಇವೆಲ್ಲ ಕಾಂಕ್ರೀಟ್ ಸ್ಲ್ಯಾಬ್ಗಳು, ರಸ್ತೆಯ ಸ್ಲ್ಯಾಬ್ಗಳು.
ಹೋಗಿ ಹೋಗಿಯಪ್ಪ, ನಾವು ಬನ್ನಿ, ನಾವು ಆ ಕಡೆ ಹೋಗೋಣ ಇಲ್ಲಾಂದ್ರೆ.
So it has gone and started gushing in two, three places. It is falling like this, sir. Not one place.
ನಮಸ್ತೆ ಪೂರ್ಣೇಶಣ್ಣ, ಈ ಕಾಫಿ ಎಸ್ಟೇಟಿನ ಮಾಲೀಕರಾಗಿರ್ತಕ್ಕಂಥ ಪೂರ್ಣೇಶಣ್ಣ ಅವರು ಇಲ್ಲಿದ್ದಾರೆ. ಇವತ್ತು ಲ್ಯಾಂಡ್ ಸ್ಲೈಡ್ ಆಗೋದಕ್ಕೆ ಏನು ಕಾರಣ ಅಂತ ಅವರು ಹೇಳ್ತಾರೆ.
Sir, landslide simple sir. ಇಲ್ಲಿ ಏನಾಯ್ತು, ಇವರು ರಸ್ತೆ ಬದಿನಲ್ಲಿ ಆ, ಬ- ಬ- ಒಂದು ಇಪ್ಪತ್ತು ಮೂವತ್ತು ನಲವತ್ತು ಅಡಿಯಷ್ಟು ಅಗಲ ಮಣ್ಣು ತೆಗೆದ್ಬಿಟ್ರು. ಯಾವ್ದಕ್ಕೆ? ಎತ್ತಿನಹೊಳೆ ಪೈಪ್ ಹಾಕ್ಲಿಕ್ಕೆ. ಪೈಪ್ ಹಾಕಿದ್ಮೇಲೆ ಈಗ ಮೊನ್ನೆ ಆ, ಬ- ಇದು ನೀರ್ ಸ್ಟಾರ್ಟ್ ಮಾಡಿದ್ರಲ್ಲ, ಸ್ಟಾರ್ಟ್ ಮಾಡಿದಾಗ ವೈಬ್ರೇಷನ್ ಶುರುವಾಯ್ತು. ವೈಬ್ರೇಷನ್ ಆದಾಗ ನೀರು, ಮಳೆ ನೀರು ಎಲ್ಲಿಗೆ ಹೋಗ್ಬೇಕು, ಆ ಲೂಸ್ ಮಣ್ಣಲ್ಲೆಲ್ಲ ಸೇರ್ಕೊಂಡು ಹೋಗ್ಬಿಟ್ಟು ಅದು ದ- ಈ- ಬ- ಇದು ಫ್ಲಡ್ ತರ ಒಂದು ಎಲ್ಲೆಲ್ಲಿ ಕಾರ್ನರ್ಸ್ ಇದೆ ಅಲ್ಲೆಲ್ಲ ಒಡ್ಕೊಂಡು ಹೋಗಕ್ ಶುರುವಾಗಿದೆ. ಇದೇ ತರ ಒಂದು ವಾರ ಹತ್ತು ದಿನದ ಹಿಂದೆ ಇಲ್ಲಿ ಬ್ರಿಡ್ಜ್ ಹತ್ರನೂ ಅದೇ ತರ ಆಗಿದೆ, ಪೈಪ್ ಬಿದ್ದು.
ಎತ್ತಿನಹೊಳೆ ಬ್ರಿಡ್ಜ್. ಹ್ಞೂ,
ಅವ್ರು ಇನ್ನೂ ಏನು ಬಂದು ಅಟೆನ್ಷನ್ ತಗೊಂಡಿಲ್ಲ. ರೋಡ್ ಅಲ್ಲೂ ಕುಸಿತಾ ಇದೆ. ಇಲ್ಲಿ ಇದ್ದ ಜನ ಎಲ್ಲ ಲ್ಯಾಂಡ್ ಲಾಕ್ ಆಗ್ತೀವಿ ಒಂದು ಪ್ಲಸ್ ನಂದೇ ಒಂದು ಇಪ್ಪತ್ತೈದು ಮೂವತ್ತು ಎಕರೆ ತೊಳ್ಕೊಂಡು ಹೋಗಾಯ್ತು ಇವತ್ತು. ಈಗ ಈಗ್ಲೂ ಜರಿತಾನೆ ಇದೆ, ನೀವು ನೋಡ್ದಂಗೆ ಈಗ್ಲೂ ಜರಿತಾನೆ ಇದೆ.
ಹೌದು.
ಇದು ಎಲ್ಲಿಗೆ ಎಂಡ್ ಆಗುತ್ತೆ ಅಂತ ಗೊತ್ತಿಲ್ಲ, ಆ ತರ ಸಿಚುವೇಶನ್ ಇದೆ. ಅವರು ಬಂದು ಇಮಿಡಿಯೇಟ್ ಆಗಿ ಏನ್ ಪ್ರಿಕಾಷನ್ ತಗೊಂತಾರೆ, ಜನಗಳನ್ನ ಹೆಂಗ್ ಸೇವ್ ಮಾಡ್ತಾರೆ ನೋಡಿ ಸರ್, ಹೇಳಿ ಸ್ವಲ್ಪ ದಯವಿಟ್ಟು ನಿಮ್ಮ ಮಾಧ್ಯಮದ ಕಡೆಯಿಂದ ದಯವಿಟ್ಟು ಇದನ್ನ ಇನ್ಫಾರ್ಮ್ ಮಾಡಿ. ಇದು ತುಂಬಾ ಸೀರಿಯಸ್ ಆಗಿದೆ ಮ್ಯಾಟರು.
ಅಲ್ಲ, ಈಗ
ಇನ್ನೂ ಒಂದು ಹತ್ತು ಕಡೆ ಇದೇ ತರ ಒಡೆಯುತ್ತೆ ಇವರು ಮಾಡಿರೋ ಕೆಲಸದಲ್ಲಿ.
ಈಗ ನಿಮ್ಮದು ಒಂದು ಸುಮಾರು ಒಂದು ಎರಡು ಎಕರೆ ಕೆರೆ ಕಂಪ್ಲೀಟ್ ಮುಚ್ಚೆ ಹೋಗಿದೆ ಅದು ಈ ಮಣ್ಣು ಬಂದು.
ಕೆರೆಗೆ ಫುಲ್ ಮಣ್ಣು ತುಂಬಿ ಮುಚ್ಚೋಗಿದೆ ಸರ್. ಅದು ಕೆಳಗಡೆ ನನಗೊಂದು ಇಪ್ಪತ್ತೈದು ಎಕರೆ ಅಡಿಕೆ ತೋಟ ಇದೆ.
ಅದ್ರ ಮೇಲೆ ನಾಲ್ಕು ಅಡಿ ಮಣ್ಣು ಬಂದಿದೆ.
ಅಡಿಕೆ ತೋಟಗೆಲ್ಲ ಕಂಪ್ಲೀಟ್ ನೀರ್ ನುಗ್ಗಿ ಅದು ಇನ್ನು ಡೆಫಿನೆಟ್ ಆಗಿ ಇವತ್ತು ನಾಳೆನಲ್ಲಿ ಅದು ಮುಚ್ಚೋಗುತ್ತೆ. ಆ ಸಿಚುವೇಶನ್ ಅಲ್ಲಿ ಇದೀವಿ ಈಗ.
ಅದೇ ಇದೆಲ್ಲವೂ ಎತ್ತಿನಹೊಳೆಯ ಅವೈಜ್ಞಾನಿಕ ಪೈಪ್ಲೈನ್ ಕಾಮಗಾರಿನೇ.
ನನ್ನ ನನ್ನ ಪ್ರಕಾರ ಅಷ್ಟೇ ಸರ್.
ಹ್ಞೂ,
ಸಾವಿರಾರು ಸೈನ್ಟಿಫಿಕ್ ಆಗಿ ಮಾತಾಡ್ಬೋದು ಜನಗಳು.
ಹೌದು
ನನ್ನ ಪ್ರಕಾರ ವೈಬ್ರೇಷನ್ ಇಂದ ಮಣ್ಣೆಲ್ಲ ಕುಸಿಯಕ್ ಶುರುವಾಯ್ತು.
ಹೌದು
ನೀರು ಎಲ್ಲಿ ಬಂದ್ರು ನಿಮಗೆ ಗೊತ್ತಿದೆ ಸರ್, ಜಲ ಎಲ್ಲಿ ಹರಿಯುತ್ತೆ, ಲೂಸ್ ಮಣ್ಣಿದ್ದಲ್ಲಿ ಹರಿಯುತ್ತೆ.
ಹೌದು.
ನಾವು ಇಲ್ಲಿ ನೂರಾರು ವರ್ಷದಿಂದ ಇದ್ದಿದ್ದ ತೋಟ ಇದು, ಇಲ್ಲಿ ಯಾವತ್ತೂ ಈ ತರ ಆಗಕ್ ಚಾನ್ಸೇ ಇಲ್ಲ.
ಈ ಹಿಂದೆ
ಇದು ಲೂಸ್ ಸಾಯಿಲ್ ಇಂದಾಗಿ ಅವ್ರು ಮಾಡಿರೋ ಬ- ಬ- ಇದು ವಿಜ್ಞಾನ ಸರಿ ಮಾಡ್ದಲೇ ಇರೋದ್ರಿಂದ, ಆಮೇಲೆ ಇದನ್ನ ಮಣ್ಣೇನು ಟೈಟ್ ಮಾಡಲಿಲ್ಲ ಸರ್, ಬಂದು ಜೆ ಸಿ ಬಿಯಲ್ಲಿ ಮುಚ್ಚಿ ಹೋಗ್ಬಿಟ್ರು.
ಹೌದು ಹೌದು.
They did not tighten the whole place. And ಈ ವೈಬ್ರೇಷನ್ಗೆ ಎಲ್ಲ ಅಲ್ಲಾಡ್ತಾ ಇದೆ. ಎಲ್ಲರೂ ನೀವು ಎಲ್ಲಿ ವಿಲೇಜರ್ಸ್ ಕೇಳಿ ಎಲ್ಲರೂ ಹೇಳ್ತಾರೆ ಇದು
ಅದು ಟ್ರಯಲ್ ರನ್ ಬಿಟ್ಟಾಗಲೂ ಕೂಡ ಹೀಗೆ ತುಂಬ ಶೇಕ್ ಆಗಿ ಎಲ್ಲ ಕಡೆ ಲೀಕೇಜ್ ಆಗೋಗಿತ್ತು.
ಅದೇ ರೀಸನ್ ಸರ್. ಈಗ ಈಗಾಗಲೇ ಒಂದು ಐದಾರು ಡ್ಯಾಮೇಜ್ ಆಗೋಯ್ತು, ಮತ್ತು ಅವ್ರೇನು ಅದ್ರ ಬಗ್ಗೆ ಏನು ಜ್ಞಾನ ತೋರಿಸ್ತಾ ಇದ್ದಂಗಿಲ್ಲ ಅವರು.
ಹೌದು. ಹ್ಞೂ. ಅಲ್ಲ, ಈ ಹಿಂದೆ ಇನ್ನೂರ ಐವತ್ತು ಮುನ್ನೂರು ಇಂಚು ಮಳೆ ಆದಾಗ ಕೂಡ ಯಾವುದೇ ರೀತಿಯ ಸ್ಥಳ ಆಗಿಲ್ಲ.
ಯಾವತ್ತೂ ಈ ತರ ಆಗಿಲ್ಲ ಸರ್, ಆಗಾಗ ಚಾನ್ಸು ಇಲ್ಲ.
ಹೌದು.
It's only loose soil. ಎಲ್ಲರೂ ಹೇಳ್ತಾರಲ್ವಾ, ನೀವು ಒಂದು ಗುಡ್ಡನ ಅಡ್ಡ ಕಡಿದ್ಬಿಟ್ಟು ನೀವು ಅಲ್ಲಿ ಮನೆ ಕಟ್ಟಕ್ ಹೋದ್ರೆ ಅಲ್ಲಿ ನೀರು ಎಳ್ಕೊಳುತ್ತೆ. ಅದೇ ತರ ಈ ಕೆಲಸನೂ ಆಗಿರೋದು ನಮಗೆ.
ಅದೇ ಅದೇ.
ಇಲ್ಲ, ಅವ್ರು ತುಂಬಾ ದೂರದಲ್ಲಿ ಮಾಡ್ಬೇಕಿತ್ತು, ಎಲ್ಲೋ ಬೇರೆ ಕಡೆ.
ಹೌದು
ಇದು ರಸ್ತೆ ಬದಿಲಿ ಮೇಂಟೆನೆನ್ಸ್ ಈಸಿ ಆಗುತ್ತೆ ಅಂತ ರಸ್ತೆಲೇ ಬಂದ್ರು.
ಹೌದು.
ನೀವು ನೋಡಿ ಮುಂದೆನೂ ಇದೇ ತರ ಹೋಗಿ ರಸ್ತೆ ಒಂದೊಂದ್ ಕಡೆನೇ ಕುಸಿಯಕ್ ಶುರುವಾಗಿದೆ,
ಇಲ್ಲ, ಸಂಪೂರ್ಣ. ಹೌದು. ಆ ಮುಂದೆ ದೇಕ್ಲದಿಂದ ಮುಂದೆ ಕೂಡ ಆಗ ಸಾಧ್ಯತೆ ಕಾಣ್ತಾ ಇದೆ.
ಅದೇ ತರ ಆಗಿದೆ.
ಹ್ಞೂ.
ಇದು ಇಲ್ಲಲ್ಲ, ಇಡೀ ಏರಿಯಾ ಎಲ್ಲ ಇದೇ ತರ ಆಗುತ್ತೆ. ಇನ್ನು ಈ ತರ ಮಳೆ ಬಂದ್ರೆ, ಇನ್ನೊಂದು ಇಪ್ಪತ್ತ್ ಮೂವತ್ತು ಇಂಚ್ ಮಳೆ ಬಂದ್ರೆ ನಮ್ಮ ಏರಿಯಾ ಎಲ್ಲ ಕಂಪ್ಲೀಟ್ ಕಟ್ ಆಫ್ ಆಗುತ್ತೆ, ಗ್ಯಾರಂಟಿ.
ಈಗ ಸ್ಕೂಲ್ ಬಸ್ಸಿಗೆಲ್ಲ ಎಷ್ಟು ಪ್ರಾಬ್ಲಮ್.
ಇದು
ಸ್ಕೂಲ್ ಬಸ್ ನೋಡಿ, ದಿನ ನಾಲ್ಕು ಬಸ್ ಸುತ್ತಾಡ್ತದೆ ಸ್ಕೂಲ್ ಬಸ್.
ಈಗ ನೋಡಿ, ಇವತ್ತು K S R T C ಅವರಿಗೆ ಸಿಕ್ಕಿದ್ರು
ಮತ್ತು ಒಂದು ಇವತ್ತು
ಹಾಂ.
ಅವರು, ಈಗಾಗ್ಲೇ ಹತ್ತು ಹದಿನೈದು ದಿನದಿಂದ ಬಸ್ ಬಿಟ್ಟಿಲ್ವಂತ.
ಇವತ್ತು ನೋಡಿ, ಒಂದೇ ಮಕ್ಕಳಿಗೆ ಸ್ಕೂಲ್ ಇಲ್ಲ. ಹಾ, ಎಲ್ಲಿ ಸ್ಕೂಲ್ ಮಕ್ಕಳು ಹೇಗೆ ಹೋಗ್ತಾರೆ?
ಹಾಂ.
ಈಗ ನಾಲ್ಕು ನಾಲ್ಕು ಬಸ್ ಸುತ್ತಾವೆ, ಊರಿಗೆ ಬಸ್ ಬರಬೇಡ, ಬಸ್ ಇಲ್ಲ.
ಮೇಲೆ ಮಕ್ಕಳು ಸ್ಕೂಲಿಗೆ ಹೋಗಕ್ ಆಗ್ತಾ ಇಲ್ಲ
ಹಾ, ಈ ತರ ಪ್ರಾಬ್ಲಮ್. ಇವತ್ತು ನೋಡಿ, ಎಲ್ಲ ಮಕ್ಕಳಿಗೆ ಸ್ಕೂಲ್ ಇಲ್ಲಲ್ಲ.
ಬಸ್ಗಳಿಲ್ಲ. ಹ್ಞೂ ಹ್ಞೂ
ಇನ್ನೊಂದು ಆರು ತಿಂಗಳ ಯಾವ ರೂಟಲ್ಲಿ ಹೋಗುದು ನಾವು ಮಕ್ಕಳನ್ನ ಕಳಿಸೋದು?
ಸರ್. ಈಗ ಏನಾರ ಬ್ರಿಡ್ಜ್ ಹತ್ರ
ಕುರ್ಜಿನಲ್ಲಿ ಈಗ ಇಲ್ಲಿ ತುಂಬಾ ಗ್ರಾಮಗಳು ಅಂದ್ರೆ ಈ ಹಾರ್ಲೆ ಎಸ್ಟೇಟಿಂದ ಮುಂದೆ ಹೋದ್ರೆ ನಡಹಳ್ಳಿ, ಕುಂಬಾರಡಿ, ಚಿಕ್ಕಿತೋಟ, ಕಾಡಮನೆ, ಹೆಗ್ಗದ್ದೆ, ಮಾರ್ನಹಳ್ಳಿ ಹೋಗ್ತಕ್ಕಂಥ ಇದು ಸಂಪರ್ಕ ರಸ್ತೆ. ಈ ಸಂಪರ್ಕ ರಸ್ತೆ ಏನಾಗಿದೆ ಅಂದ್ರೆ ಇದೇ ರೀತಿಯಾಗಿ ಪೈಪ್ಲೈನ್ನಲ್ಲಿ ಏನು ಮಣ್ಣು ಡ್ಯಾಮೇಜ್ ಆಗಿರೋದ್ರಿಂದ ಇಲ್ಲಿ ಹೋಗ್ತಾ ಇರ್ತಕ್ಕಂಥ ಸುಮಾರು ಎಂಟು ಹತ್ತು ಹದಿನೈದು ಹಳ್ಳಿ ಇಪ್ಪತ್ತು ಹಳ್ಳಿಗಳಿಗೆ ಹೋಗ್ತಕ್ಕಂಥ ಸಂಪರ್ಕ ರಸ್ತೆನೇ ಸಂಪೂರ್ಣ ಬಂದಾಗಿದೆ. ಈಗ ಪಿ ಡಬ್ಲ್ಯೂ ಇಲಾಖೆಯವರು, ಎತ್ತಿನಹೊಳೆ ಇಲಾಖೆಯವರು ಸಂಬಂಧಪಟ್ಟಂಥವ್ರು ಯಾರಿದ್ದಾರೆ ಅದನ್ನು ಅವರು ತಕ್ಷಣನೇ ಬಂದ್ಬಿಟ್ಟು ಇಲ್ಲಿನ ಸಮಸ್ಯೆಯನ್ನು ಬಗೆಹರಿಸಬೇಕು. ಇಲ್ಲಿ ಸಾಕಷ್ಟು ಸ್ಕೂಲಿಗೆ ಹೋಗ್ತಕ್ಕಂಥ ಮಕ್ಕಳುಗಳಿಗೆ ಸಾಕಷ್ಟು ಸಮಸ್ಯೆ ಆಗ್ತಿದ್ದಾವೆ. ಕೂಲಿ ಕಾರ್ಮಿಕರು ಇರೋದ್ರಿಂದ ಅವ್ರು ಏನು ಇವತ್ತು ನಾವು ಸಕಲೇಶ್ಪುರಕ್ಕೆ ಹೋಗಬೇಕು ಅಂದರೆ ಹಾಸ್ಪಿಟ್ಲ್ಗಳನ್ನು ನೋಡಬೇಕು, ಬೇರೆ ಅವ್ರದ್ದು ತಾಲೂಕು ಮಟ್ಟದಲ್ಲಿ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡಬೇಕು, ತಾಲೂಕು ಕಚೇರಿಗಳಿಗೆ ಹೋಗಬೇಕು ಅಂದರೆ ಈಗ ಸಂಪೂರ್ಣ ರಸ್ತೆನೇ ಇಲ್ದಿರೋದ್ರಿಂದ ಈಗ ಪರ್ಯಾಯ ರಸ್ತೆಗೆ ಆದಷ್ಟು ಬೇಗ ಮುಂದುವರ್ಸ್ಬೇಕು ಅಂತ.
ಅಣ್ಣ, ಇನ್ನೊಂದು ಇನ್ನೊಂದು ಸಾರಿ ಸರ್, ಇನ್ನೊಂದು ನೋಡಿ ಅಣ್ಣ, ಬನ್ನಿ ಇಲ್ಲಿ. ಈ ತರ ಮರಗಳು ಕಟ್ ಮಾಡಿ ರಸ್ತೆಲಿ ಬಿಟ್ಟು ಹೋಗಿದ್ದಾರೆ.
ಎ ಸಿ ಅವರು
ಹ್ಞೂ. ಹೌದು
ಚರಂಡಿ ನೀರೆಲ್ಲ
ರಸ್ತೆನಲ್ಲಿ ಚರಂಡಿ ಇಲ್ಲ, ನೀರ್ ಎಲ್ಲಿಗೆ ಹೋಗುತ್ತೆ ಸರ್?
ಹೌದು ಹೌದು.
ಈ ಉದ್ದಕ್ಕೂ ಬೇಕಾದ್ರೆ ನೀವು ಟಿವಿ ಇದನ್ನ ನೀವು ವಿಡಿಯೋ ತಗೊಂಡು ಹೋಗಿ, ಉದ್ದಕ್ಕೂ ಇದೇ ತರ ಮರ ಬಿಟ್ಟು ಹೋಗಿದ್ದಾರೆ,
ಹ್ಞೂ. ಹೌದು. ಮತ್ತೆ ಇವರೇ ಹೇಳಿದ ಹಾಗೆ ಹಿಂದೆ ಇದ್ದಂಥ ಚರಂಡಿಗಳನ್ನು ಕೂಡ ಅವರು ಮುಚ್ಚಿದ್ದಾರೆ.
ಎಲ್ಲ ಮುಚ್ಚೋಗ್ಬಿಟ್ಟಿದೆ ಸರ್.
ಮುಚ್ಚಿದ್ದಾರೆ.
ಉದ್ದಕ್ಕೂ ಮೋರಿಲೆಲ್ಲ ಬರೀ ಕಡಿದ್ರು ಬಿಟ್ಟೋದ್ರು.
ಹೌದು.
ಅಲ್ಲಿ ಒಂದು ಮೋರಿ ಇತ್ತು ನಮ್ದು, ಹಳೇದ್ ಮೋರಿ, ಅದನ್ನೆಲ್ಲ ಮುಚ್ಚಿಬಿಟ್ಟಿದ್ದಾರೆ.
ಎರಡನೇದಾಗಿ ಅವರು ಪೈಪ್ ಲೈನ್ ಅನ್ನು ನಾವೇನು ಡ್ಯಾಮೇಜ್ ಇದೆ ಅಂತ ಹೇಳ್ಬಿಟ್ಟು ಪೈಪ್ ಲೈನ್ ಓಪನ್ ಮಾಡ್ತಾರೆ, ಅಲ್ಲಲ್ಲೇ ಮಣ್ಣುಗಳನ್ನೆಲ್ಲ ಬಿಟ್ಬಿಟ್ಟು ಚರಂಡಿಗಳನ್ನು ಬಂದ್ ಮಾಡಿದ್ದಾರೆ. ಈ ಆಮೇಲೆ ಕೆಲವು ಹಳೆ ಮೋರಿಗಳಿದ್ವು ಅಲ್ಲಿ, ಈ ಹಳೆ ಮೋರಿಗಳನ್ನ
ಹ್ಞೂ.
ಮುಚ್ಚಾಕಿದ್ದಾರೆ.
ಯಾವ್ದು ಎತ್ತಿನಹೊಳೆ ಬ್ರಿಡ್ಜ್ ಹತ್ರ ಎತ್ತಿನಹೊಳೆ ಬ್ರಿಡ್ಜ್ ಹತ್ರ ಪ್ರಾಬ್ಲಮ್ ಆಗೋ ಕಾರಣನೇ ಹಳೆ ಮೋರಿನ ಬಂದ್ ಮಾಡಿ
ನಮ್ದು ಇಲ್ಲೇ ಇತ್ತು ಮೋರಿ, ಅದನ್ನು ಮುಚ್ಚಾಕಿದ್ದಾರೆ.
ಹಳೆ ಮೋರಿ ಅವೈ
ಅದೇ ಅದೇ.
ಅದರಿಂದ ಸುಮಾರು ಒಂದು ನೂರು ಮೀಟರ್ ನೂರು ಮೀಟ್ರಿಗೂ ಅಧಿಕ ರಸ್ತೆ
ಅವೈಜ್ಞಾನಿಕ ಕಾಮಗಾರಿ, ಇಪ್ಪತ್ತಡಿ ಮೂವತ್ತಡಿ ಆಳ ತೆಗಿ
ನೀರು ಬಿಟ್ಟಾಗ ಎಷ್ಟು ಪ್ರಾಬ್ಲಮ್ ಆಯ್ತು, ಎಲ್ಲೆಲ್ಲಿ ಕಡೆ ಒಡೆದೋಯ್ತು. ಆ ಅರ್ಲಗುಡಿಯಲ್ಲಿ ಎಷ್ಟು ಪ್ರಾಬ್ಲಮ್ ಆಯ್ತು, ಎಷ್ಟು ಮನೆ ಹೋಯ್ತು, ಇಲ್ಲ ದೇಗದಲ್ಲಿ ಎಷ್ಟು ಪ್ರಾಬ್ಲಮ್ ಆಗಿದೆ, ಆ ಶಿವಲಿಂಗ ದೇವಸ್ಥಾನ ಹೋಗುತ್ತೆ ಎಷ್ಟು ಪ್ರಾಬ್ಲಮ್ ಆಗಿದೆ. ಅದನ್ನ ಆ ಗುಂಡಿ ಸಮೇತ ಮುಚ್ಚಕ್ಕಾಗಿಲ್ಲ.
ಅದೇ
ರಾತ್ರಿ ಅವರ ಗಾಡಿ ಬಂದು ಬಿದ್ದರೆ ಯಾವ ನೋಡೋನಿಲ್ಲ, ಆ ಗುಂಡಿ ಒಳಗಿರುತ್ತೆ. ಇರೋದನ್ನ ಸ್ವಲ್ಪ ನೋಡಿದ್ರಾ?
ರಸ್ತೆ ಕುಸಿಯೋಕ್ಕೆ ಮೂಲ ಕಾರಣನೇ ಹಿಂದೆ ಎಲ್ಲ ಇಲ್ಲಿ ಇನ್ನೂರೈವತ್ತು ಮುನ್ನೂರು ಇಂಚು ಮಳೆ ಆಗೋದು. ಆವಾಗ ರಸ್ತೆಗಳು ಏನೂ ಆಗ್ತಾ ಇರಲಿಲ್ಲ. ಇವಾಗ ಎತ್ತಿನಹೊಳೆದವರು ಮೂವತ್ತು ನ ಮೂವತ್ತಡಿ ಆಳಕ್ಕೆ ಅಗದ್ಬಿಟ್ಟು ಪೈಪ್ ಹಾಕಿದ್ದಾರೆ. ಇಲ್ಲೆಲ್ಲ ಲೂಸ್ ಸಾಯಿಲ್ ಇರೋದ್ರಿಂದ ಅವರು ಮಾಡಿರೋ ಕೆಲಸ ಅವೈಜ್ಞಾನಿಕವಾಗಿದೆ. ಮತ್ತು ಇಲ್ಲಿ ಎಲ್ಲ ಹಳ್ಳಿಗಳಿಗೆಲ್ಲ ತೊಂದರೆ ಆಗುತ್ತೆ. ನಡಹಳ್ಳಿ, ಮಲ್ಲಗದ್ದೆ, ಗುರ್ಜನಹಳ್ಳಿ, ಕಾಡ್ಮನೆ ಈ ಕಡೆ ಎಲ್ಲ ಸುಮಾರು ಹಳ್ಳಿಗಳಿದೆ. ಎಲ್ಲರಿಗೂ ಜೀವನಕ್ಕೆ ಸಮಸ್ಯೆ ಆಗಿದೆ ಇಲ್ಲಿ. ಆ ಥರ ಕೆಲಸ ಎತ್ತಿನಹೊಳೆ ಪ್ರಾಜೆಕ್ಟ್ ಅವರು ಮಾಡಿದ್ದಾರೆ. ತುಂಬ ಕಳಪೆ ಕಾಮಗಾರಿ ಆಗಿದೆ ಇದು. ಆಮೇಲೆ ಪೈಪ್ ಅಡಿಯಿಂದ ಲೀಕ್ ಆಗಿ ನೀರು ಬಂದಿದೆ. ಆ ನೀರು ಬಂದು ಸಮೇತ ಲೂಸ್ ಮಣ್ಣಿರೋದ್ರಿಂದ ಕೊಚ್ಕೊಂಡು ಬಂದು ಆಗಿದೆ. ಇದಕ್ಕೆ ಮೂಲ ಕಾರಣ ಎತ್ತಿನಹೊಳೆ ಪ್ರಾಜೆಕ್ಟ್ ಅಂತ ನಮಗೆ ಅನಿಸುತ್ತೆ. ನಾವೆಲ್ಲ ಮಲೆನಾಡಲ್ಲಿ ಹುಟ್ಟಿರೋದ್ರಿಂದ ನಮಗೆಲ್ಲ ಗೊತ್ತು, ಇದು ಈ ಥರ ಯಾವಾಗಲೂ ಇಲ್ಲಿ ಆಗಿಲ್ಲ, ಇದೇ ಫಸ್ಟ್ ಸರಿ ಆಗ್ತಾ ಇರೋದು. ಇದಕ್ಕೆ ಕಾರಣನೇ ಮೂಲ ಕಾರಣ ಎತ್ತಿನಹೊಳೆ ಪ್ರಾಜೆಕ್ಟ್.
ಇದು ಆರ್ಲೆ ಎಸ್ಟೇಟ್ ಅಂತ, ಇದು ಆರ್ಲೆ ಅಂತ ಬರುತ್ತೆ. ಇದು ಸಕಲೇಶ್ಪುರದಿಂದ ಇದು ಆ ಸಕಲೇಶ್ಪುರದಿಂದ ಈ ಕಡೆ ಆರ್ಲೆ ಮಾರ್ಗ ಸುಮಾರು ಇಪ್ಪತ್ತರಿಂದ ಮೂವತ್ತು ಹಳ್ಳಿಗೆ ಸಂಪರ್ಕ ಕಲ್ಪಿಸುವಂತ ರೋಡ್ ಇದು. ಈ ರೋಡಿಗೆ ನಡಹಳ್ಳಿ, ಕುಂಬರಡಿ, ಆರ್ಲೆ, ಆ ಕಾಡಮನೆ,
ಅದೇ ನಡಹಳ್ಳಿ, ಕುಂಬರಡಿ, ದೇಕ್ಲ, ಕಾಡ್ಮನೆ, ಮಲ್ಲಗದ್ದೆ.
ಕಾಡು ಮನೆ,
ಹಾ
ಮಲ್ಲಗದ್ದೆ, ದೇಕ್ಲ, ಹೀಗೆ ಸುಮಾರು ಸಿರಿದಳ್ಳಿ ತುಂಬಾ ಹಳ್ಳಿಗಳಿದಾವೆ ಇಲ್ಲಿ ಮುಂದೆ.
ಸಿರ್ದಳ್ಳಿ
ಹ್ಮ್
ಇದು ತುಂಬಾ ಸಮಸ್ಯೆ ಏನಂದ್ರೆ, ಇದಕ್ಕೆ ಶಾಲೆ ಮಕ್ಕಳು ಇಲ್ಲಿ ಈ ಹಳ್ಳಿಗಳಿಂದ ಸಕಲೇಶ್ಪುರಕ್ಕೆ ಹೋಗ್ತವೆ. ಅಲ್ಲಿಂದ ಸಕಲೇಶ್ಪುರದಿಂದ ಕೂಲಿಗಾಗಿ ತುಂಬಾ ಜನ ಇಲ್ಲಿಗೆ ಬರ್ತಾರೆ.
ಇಲ್ಲಿಗೆ ಬರ್ತಾರೆ.
ಇವರೆಲ್ಲರಿಗೂ ಸಂಪರ್ಕ ಕಲ್ಪಿಸುವಂತ ರೋಡ್ ಇದು. ಈ ರೋಡಿಗೆ ಈಗ ದೊಡ್ಡ ಒಂದು ಸಮಸ್ಯೆ ಏನಂದ್ರೆ, ಎತ್ತಿನಹೊಳೆಯವರು ಈಗ ಸುಮಾರು ಒಂದು ಇಪ್ಪತ್ತಡಿ ಆಳ, ಒಂದು ಇಪ್ಪತ್ತಡಿ ಅಗಲವಾಗಿ ಒಂದು ಏನು ಪೈಪ್ ಲೈನ್ ಮಾಡಿದ್ರು. ಆ ಪೈಪ್ ಲೈನೇ ದೊಡ್ಡ ಕಾರಣ ಅಂತ ಕಾಣಿಸುತ್ತೆ. ಯಾಕಂದ್ರೆ ಅದು ಅದರೊಳಗಡೆ ಈಗ ಏನಾಗಿದೆ, ಲೂಸ್ ಮಣ್ಣು ಸಾಯಿಲ್ ಇರೋದ್ರಿಂದ ನೀವು ಇಲ್ಲಿ ಸುಮಾರು ಒಂದು ಇನ್ನೂರಿಂದ ಮುನ್ನೂರು ಇಂಚು ಮಳೆ ಆಗುವಂತ ಒಂದು ಹಳ್ಳಿ ಇದು. ಇಲ್ಲಿ ಆ ನೀರು ಅದಕ್ಕೆ
ಹಿಂದೆ ಯಾವ ವರ್ಷ ಯಾವಾಗಲೂ ಕೂಡ ಈ ತರ ಒಂದು ಸ್ಲೈಡ್ ಕೂಡ
ಈ ತರ
ಯಾವ ತರ ಇದು
ಆಗಿಲ್ಲ.
ಯಾವ ಕಾಮಗಾರಿಯಲ್ಲಿ ಯಾವ ಟೈಮಲ್ಲೂ
ಯಾವಾಗ್ಲೂ ಈ ತರ ಆಗಿಲ್ಲ, ಯಾವಾಗ್ಲೂ ಈ ತರ ಸಮಸ್ಯೆಗಳಾಗಿರ್ಲಿಲ್ಲ.
ಅಷ್ಟು ಮಳೆ ಬಂದರೂ ಆಗಿರ್ಲಿಲ್ಲ.
ಕಾಮಗಾರಿ ಇವ್ರದ್ದು ಏನು ಈಗ ಎತ್ತಿನಹೊಳೆಯವರು ಬಂತು, ಇಲ್ಲಿ ತುಂಬಾ ನಮಗೆ ಸಮಸ್ಯೆಗಳಾಗ್ತಿದೆ ಈ ರೋಡ್ನಲ್ಲಿ. ಇನ್ನು ಮುಂದೆ ಏನಾಗುತ್ತೆ ಅಂತಲೂ ನಮಗೆ ತುಂಬಾ ಭಯದಲ್ಲಿ ನಾವು ಈಗ ಜೀವನ ಮಾಡುವಂತ ಒಂದು ಸಮ ಪರಿಸ್ಥಿತಿ ಆಗಿದೆ.
ನೋಡಿ, ಎಲ್ಲ ಕಾರ್ಮಿಕರೆಲ್ಲ ತೋಟಕ್ಕೆ ಕೆಲಸಕ್ಕೆ ಅಂತ ಹೊರಟಿದ್ರು.
ಕೆಲಸಕ್ಕೆ ಅಂತೇಳಿ ಹೋಗೋರು ಇಲ್ಲಿ ಬಂದು ನಿಂತಿದ್ದಾರೆ.
ಇವತ್ತು ಅವ್ರು ಯಾರು ಕೂಡ ಈ ಕಡೆಯಿಂದ ಆ ಕಡೆಗೆ ಹೋಗೋದಕ್ಕೆ ಸಂಪರ್ಕ ಕಡಿತ ಆಗಿದೆ.
ನೋಡಿ ಇಲ್ಲಿ ನೋಡಿ, ಇವರೆಲ್ಲ ಇಲ್ಲಿ ನಿಂತಿರೋರು ಸುಮಾರು ಎಲ್ಲ ಕೆಲ್ಸಕ್ಕೆ ಹೋಗುವಂತ ಜನಗಳೇ.
ಇವರೆಲ್ಲ ಕಾರ್ಮಿಕರ ಮೇಸ್ತ್ರಿ ಇವ್ರ ಹತ್ರ ಮಾತಾಡ್ಸಿ
ಹೌದು
ಇವರಿಗೆಲ್ಲ ಈಗ ಎಲ್ಲಿಗೆ ಹೋಗ್ಬೇಕು, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಈಗ ಒಂದೇ ಎಸ್ಟೇಟ್ಗೆ ಹೋಗಕ್ಕಾಗಲ್ಲ, ಇಲ್ಲಿ ಸುಮಾರು ಎಸ್ಟೇಟ್ಗಳಿದಾವೆ, ಎಲ್ಲ ಎಸ್ಟೇಟ್ಗಳಿಗೆ ಕೆಲ್ಸಕ್ಕೆ ಹೋಗ್ಬೇಕು.
ಹೌದು.
ಇವರು ಏನ್ ಮಾಡೋದು ಇದು ಸಮಸ್ಯೆ. ಇದು ಈಗ ಇವ್ರು ಎತ್ತಿನಹೊಳೆ ಪ್ರಾಜೆಕ್ಟ್ ಅವ್ರದ್ದೇ ದೊಡ್ಡ ಒಂದು ಕಳಪೆ ಕಾಮ ಕಾಮಗಾರಿ ಆಗಿರೋದ್ರಿಂದ ಇದಕ್ಕೇನು ನಾವು ಈಗ ನಾವು ನಿಂತ್ಕೊಂಡು ಇದಕ್ಕೆ ಏನು ಯಾರು ಇಂಜಿನಿಯರ್ ಬೇಕಾಗಿಲ್ಲ ಇದಕ್ಕೆ. ಇದಕ್ಕೆ ಇಲ್ಲಿ ನಾವೇ ನೋಡ್ತಾ ಇದೀವಿ, ಇಂಥ ಕೆಲಸಗಳನ್ನ ಯಾಕೆ ಮಾಡ್ತಾರೆ ಅಂತ ಗೊತ್ತಾಗ್ತಿಲ್ಲ. ಇದನ್ನ ತುಂಬಾ ಯೋಚನೆ ಮಾಡಿ ಅವ್ರು ಕೆಲಸ ಮಾಡಬೇಕಾಗಿತ್ತು. ಕಳಪೆ ಕೆಲಸ ಮಾಡಿ ಈಗ ಜನಗಳಿಗೆ ದೊಡ್ಡ ಸಮಸ್ಯೆ ಆಗಿದೆ. ಜೀವನಕ್ಕೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಶಾಲೆ ಮಕ್ಕಳನ್ನ ಯಾಕೆ ರೀತಿ ಕಳಿಸ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ.
ನೋಡಿ, ಇವರು ಈ ಹಾರ್ಲೆ ತೋಟದಲ್ಲಿ ರೈಟರ್ ಕೆಲಸ ಮಾಡ್ತಾ ಇದ್ದಾರೆ. ಇವರು ಈ ಒಂದು ಲ್ಯಾಂಡ್ ಸ್ಲೈಡ್ ಆದ ಸಂದರ್ಭದಲ್ಲಿ ಅದನ್ನ ಕೇಳಿಸ್ಕೊಂಡಿದ್ದಾರೆ. ಹೇಳಿ.
ತುಂಬಾ ಜೋರಾದ ಸೌಂಡಲ್ಲಿ ಭೂಕಂಪ ಆದಂಗೆ ಒಂದೊಂದು ಸೌಂಡ್ ಬಂತು.
ಹಾಂ
ನಾವು ಹೊರಗಡೆ ಇಳಿದು ಬಂದಾಗ ಅಲ್ಲಿಂದ ದೊಡ್ಡವಾಗಿ ಭೂಕುಸಿತ ಆಗಿ ಆಗಿಬಿಟ್ಟು ಕೆರೆ, ನಮ್ಮ ದೊಡ್ಡ ಒಂದು ಕೆರೆ ಇದೆ, ಕೆರೆ ಭಾಗದಲ್ಲಿ ಬಂದು ಬಿದ್ದು ದೊಡ್ಡ ಇದರಲ್ಲಿ ಸಮುದ್ರದಲ್ಲಿ ಅಲೆ ಎದ್ದಂಗೆ ಬಂದು ನೀ ಮಣ್ಣುಗಳು ನೀರುಗಳು ಹೋಗ್ತಾ ಇದ್ದವು.
ಹಾಂ ಎಷ್ಟು ಗಂಟೆ ಟೈಮಲ್ಲಿ?
ಬೆಳಿಗ್ಗೆ ನಾವೊಂದು ಇಲ್ಲಿ ಬಂದಾಗ ಆರು ಕಾಲು ಆರು ಕಾಲು ಟೈಮ್, ಬೆಳಗಿನ ಟೈಮ್, ಬೆಳಗಿನ ಜಾವ.
ಓ, ಬೆಳಿಗ್ಗೆ ಆಗಿರೋದು ಇದು. ಹಾಂ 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 ಹಾಂ
ಅದರಲ್ಲಿ ಆಗ ರೋಡಲ್ಲಿ ಗಳು ಇದರಲ್ಲಿ ವೆಹಿಕಲ್ಗಳು ಹೋಗ್ತಾ ಇದ್ದವು.
ಓ
ಅದರಲ್ಲಿ ವೆಹಿಕಲ್ಗಳು ಅವನು ಆ ಟಾಟಾ ಏಸ್ ಅವನು ಹೇಳ್ತಾ ಇದ್ದ, ಸರ್ ನಮ್ಮ ಮುಂದೆ ಎರಡು ಗಾಡಿ ಪಾಸ್ ಆಗಿದೆ, ಆ ಕಡೆ ಹೋಗಿದಾವೆ ಇಲ್ಲ ಅಂತ ನಾವು ನೋಡ್ಲಿಲ್ಲ.
ಹಾಂ
ಆದ್ರೆ ಅವನು ಭೂಕುಸಿತ ನೋಡಿ ಟಾಟಾ ಏಸ್ ಅವನು ರಿಟರ್ನ್ ತಗೊಳ್ತಾ ಇದ್ದ ಗಾಡಿನ ಹಿಂದ್ಗಡೆ ಬ್ಯಾಟ್ರಿ ತಗೊಳ್ತಾ ಇದ್ದ.
ಹಾಂ ಅದು ಬಿದ್ದಂಥ ಸಂದರ್ಭದಲ್ಲಿ ವೆಹಿಕಲ್ಸ್ ವೆಹಿಕಲ್ಸ್ ಏನು ಇಲ್ಲ?
ಅದು ಅದೇ ಸರ್ ನಮಗೆ ಗೊತ್ತಾಗ್ತಾ ಇಲ್ಲ, ಅದು ಇದೆ ಹೋಗಿದಾವೆ ಇಲ್ವಾ ಅಂತ ಗೊತ್ತಿಲ್ಲ. ನಮ್ಮ ಮನೆಗಿಂತ ಸ್ವಲ್ಪ ಒಂದು ನೂರು ಮೀಟರ್ ಮುಂದೆ ಅದು.
ಹಾಂ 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 ಬೆಳಿಗ್ಗೆ ಆರು ಗಂಟೆಗೆ ಈ ಏನು ಸ್ಲೈಡ್ ಆಗಿದೆ, ಭೂಕುಸಿತ ಆಗಿದೆ ಅಂತ ಸಂದರ್ಭದಲ್ಲಿ ವೆಹಿಕಲ್ಗಳು ಹೋಗ್ತಾ ಇದ್ವು ಎರಡು ಮೂರು. ಏನಾದರೂ ಇದ್ರೊಳಗಡೆ ಸಿಗಾಕೊಂಡಿದ್ದಾವ ಅಂತ ಕೂಡ ಗೊತ್ತಿಲ್ಲ ಅಂತ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆಂದರೆ ಇದು ಈ ಕೆರೆ ಸುಮಾರು ಒಂದು ಇಪ್ಪತ್ತಡಿ ಆಳ ಇದೆ. ಇಪ್ಪತ್ತಡಿ ಆಳ ಇರತಕ್ಕಂಥ ಕೆರೆಗೆ ಬಂದು ಈ ಮಣ್ಣು ಕೂತ್ಕೊಂಡಿರೋದ್ರಿಂದ ಹಿಂದೆ ಟಾಟಾ ಏಸ್ನವರು ಅಲ್ಲೇ ನಿಲ್ಲಿಸಿದ್ದಾರೆ. ನಿಲ್ಲಿಸಿದಾಗ ಹೇಳಿದಂತೆ ಮುಂದೆ ಎರಡು ಗಾಡಿಗಳು ಹೋಯಿತು, ಅದು ಆಚೆ ಪಾಸ್ ಆಯ್ತಾ ಏನು ಅಂತ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗ ಇದೊಂದು ಸ್ವಲ್ಪ ಅನುಮಾನಕ್ಕೆ ಎಡೆ ಮಾಡಿ ಕೊಡ್ತಾ ಇದೆ.
ಸುಮ್ಮನೆ ಮಾತಾಡ್ಸಕ್ ಹೋಗ್ಬೇಕು, ನೋಡ್ಬೇಕು ಆಮೇಲೆ.
ಹಾ ಹೇಳು. ಏನು ಇಬ್ಬರನ್ನ ಕಳಿಸ್ತಾ ಇದ್ದೀರಾ?
ಲೈಟಾಗಿ ತಗೋಬೇಡಿ, ಯಾಕಂದ್ರೆ ಇದು ಏನಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಎತ್ತಿನಹೊಳೆ ಡ್ಯಾಮೇಜ್.
ಕಳಿಸಿ, ಇಬ್ಬರನ್ನ ಕಳಿಸಿ ಈ ಕಡೆ ಒಬ್ಬ
ನಾನು ಬೇಕಾದ್ರೆ ಸೈಂಟಿಫಿಕ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ.
ಹಾರ್ಲೆ ಕುಡಿಗೆ ಬಾ ಅಂತ ಹೇಳಪ್ಪ.
ನೀವು ಕರ್ಸಿ ಅಲ್ಲಿ ಹೋಗ್ಬಿಟ್ಟು ನೀರ್ ಕೊಡಿಸ್ತೀವಿ ಅಂತೇಳಿ ಇಲ್ಲಿ ಎಲ್ಲರ ಮನೆಗೆ ಹೊಟ್ಟೆ ಹೊಡಿತಾ ಇದಾರಲ್ಲ, ಕರ್ಸಿ.
ಬಂದು ನನಗೆ ರಿಪೋರ್ಟ್.
ಎಮ್ ಎಲ್ ಎ ಬರ್ಲಿ, ಎಮ್ ಎಲ್ ಎ ಬರ್ಲಿ, ಡಿ ಕೆ ಶಿವಕುಮಾರ್ ಕರ್ಸಿ ಬರ್ಲಿ, ಇಲ್ಲಿ ನೋಡ್ಲಿ. ಹಿಂದಿನ ಕಾಲದಿಂದ ಇಟ್ಟಿದ್ದು
ಏ ಮುಂದೆ ಮುಂದೆ ಹೋಗ್ಬೇಡಿ, ಅಲ್ಲಿ ಕೆಳಗಡೆ ಮಣ್ಣೇನಿಲ್ಲ.
ಅಲ್ಲ. ಈಗ ನೀವು ಇಮಿಡಿಯೇಟ್ ಆಗಿ ದಯವಿಟ್ಟು ಪೊಲಿಟಿಕಲ್ ಇದನ್ನ ಕರೀರಿ, ಅವ್ರನ್ನೆಲ್ಲ ನೋಡ್ಲಿ. ಅಲ್ಲಿ ಕೂತ್ಕೊಂಡ್ಬಿಟ್ಟು ಇಡೀ ಡ್ರೈ ಲ್ಯಾಂಡ್ಗೆಲ್ಲ ನೀರ್ ಕೊಡ್ತೀವಿ ಅಂತೇಳಿ.
ಆ, ನೋಡಿ ಇಲ್ಲಿ ಮಧು, ಈ ಕಡೆ ಬಾ. ಹೇಳೋಕ್ಕಾಗಲ್ಲ, ಡೇಂಜರ್ ಇದೆ. ಮತ್ತೆ ಇನ್ನೂ ಇನ್ನೂ ಅದು ಮತ್ತೆ ಮತ್ತೆ ಕುಸಿತಾ ಇದೆ. ನೋಡಿ, ಎಲ್ಲ ಇವರು ತೋಟ ಕೆಲಸಕ್ಕೆ ಹೊರಟಿದ್ದಾರೆ, ಆ ಕಡೆ ಹೋಗೋಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ನಾವು ಕೆಲಸ ಮಾಡಿನೇ ಆಗ್ಬೇಕು. ನಾವು ಈ ಎಷ್ಟೊತ್ತಿಗೆ ಕೆಲ್ಸಕ್ಕೆ ಬರ್ತಾ ಇದ್ದೀವಿ.
ಹ್ಞೂ
ಕೆಲ್ಸಕ್ಕೆ ಬಂದು ನಮಗೆ ಈಗ ಕೆಲಸ ಇಲ್ಲ.
ಒಂದು ನಿಮಿಷ.
ಮೊದಲೇ ಮೊದಲೇ ಒಂದು ಹದಿನೈದು ಇಪ್ಪತ್ತು ದಿನ ಆಯ್ತು ನಮಗೆ ಕೆಲಸ ಇಲ್ಲ ಮಳೆಯಿಂದಾಗಿ.
ಹಾಂ ಹಾಂ
ಇವಾಗ ತಾನೇ ಕೆಲಸ ಕೊಟ್ಟಿದ್ದಾರೆ, ಕೆಲ್ಸಕ್ಕೆ ಬರ್ತಾ ಇದ್ದೀವಿ. ಬರ್ಬೇಕಾದ್ರೆ ಈ ಥರ ಆಗಿದೆ.
ಹಾಂ
ನಮಗೆ ಬೇರೆ ಕಡೆ ಎಲ್ಲೂ ರೋಡ್ ಇಲ್ಲ ಹೋಗೋಕ್ಕೆ ಬರೋಕ್ಕೆಲ್ಲ.
ಹ್ಞೂ
ಇದೇ ರೋಡ್ ಆಗಬೇಕು. ಒಂದು ಹುಷಾರಿಲ್ಲ ಅಂದ್ರೂ, ಕಷ್ಟ ಆದ್ರೂ ನಾವು ಇದರಲ್ಲೇ ಬರ್ಬೇಕು, ಇದರಲ್ಲೇ ಹೋಗ್ಬೇಕು.
ಹ್ಞೂ
ಇನ್ನು ಎಲ್ಲೂ ರೋಡ್ ಇಲ್ಲ ನಮಗೆ. ಬ ಇನ್ನು ಬರ್ಬೇಕು ಅಂದ್ರೆ ಆ ಥರ ಒಂದು ಇಪ್ಪತ್ತು ಕಿಲೋಮೀಟ್ರ್ ಬಳಸಿ ಬರ್ಬೇಕು ನಮಗೆ. ಹಾಸ್ಪಿಟ್ಲಿಗೆ ಎಲ್ಲಾರು ಹೋಗ್ಬೇಕಾದ್ರೆ, ಏನು ರೇಷನ್ ತರ್ಬೇಕಂದ್ರೂ ಒಂದು ಇಪ್ಪತ್ತು ಕಿಲೋಮೀಟ್ರ್. The ಕುಂಬಾಡಿಲಿ ಏನು ಇಲ್ಲ, ಅಂಗಡಿ ಇಲ್ಲ ಇವಾಗ.
ಈಗ ನೀವು ರೇಷನ್ ತರಕ್ಕೆಲ್ಲ ಕುಂಬಾಡಿಗೆ ಹೋಗ್ಬೇಕಲ್ವಾ? ಹಾಂ ಹಾಂ
ಅಂಗಡಿ ಇದ್ದಿದ್ದನ್ನೊಂದು ಮುಚ್ಚಾಕಿದ್ದಾರೆ. ಇವಾಗ ಸಕಲೇಶ್ಪುರಕ್ಕೆ ಹೋಗ್ಬೇಕು ನಾವು.
ಹಾಂ
ಸಕಲೇಶ್ಪುರ ಹೋಗ್ಬೇಕಂದ್ರೆ ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರ್ ದಾಟ್ಕೊಂಡು ಹೋಗ್ಬೇಕು ನಮಗೆ. ಇಲ್ಲಿ ಬರೋಕ್ಕಾಗಲ್ಲ.
ಈ ರಸ್ತೆ ಕಂಪ್ಲೀಟ್. ಏನು ಇದು ಈ ಥರ ಕುಸಿಯೋದಕ್ಕೆ ಎಷ್ಟು ವರ್ಷ ಕುಸ್ತಿರಲ್ಲ, ಈ ಕುಸಿಯೋಕೆ ಏನು ಕಾರಣ?
ಈ ಇಷ್ಟು ವರ್ಷ ಕುಸ್ತಿಲ್ಲ ಅಂದ್ರೆ ಈ ಪೈಪ್ ಲೈನ್ ಇಂದಾನೇ ಆಗಿರೋದು ನಮಗೆ.
ಯಾವುದು ಎತ್ತಿನೊಳೆ ಪೈಪ್ ಏನು?
ನೀ ಎತ್ತಿನಹೊಳೆ ಪ್ರಾಜೆಕ್ಟ್ ಇಂದಾನೇ ಆಗಿರೋದು ನಮಗೆ.
ಹಾಂ.
ಆ ಥರ ಆಗಿ ನಮಗೆ ಈಗ ಓಡಾಡೋಕ್ಕೆ ಬರೋಕೆ ಆಗೋದೇ ಇಲ್ಲ.